ನಮಸ್ಕಾರ ಸ್ನೇಹಿತರೆ, ಕನ್ನಡಿಗ ರಾಹುಲ್ ಮಾಡಿದರು ಕಮಾಲ್, ಗೆಲ್ಲಲೇಬೇಕಾದ ಪಂದ್ಯ ಸೋತ ಭಾರತ. ಹಾಗಾದರೆ ಮೊದಲ ಏಕದಿನ ಪರ್ತ್ನ ಅಂಗಳದಲ್ಲಿ ಆರಂಭವಾಗಿತ್ತು. ಭಾರತ ಈ ಒಂದು ಪಂದ್ಯವನ್ನು ಇಲ್ಲಿ ಡಕ್ವರ್ತ್ ಲೂಯಿಸ್ ನಿಯಮದ ಅಡಿ ಸೋತಿದೆ. ಅಂದರೆ ಮೊದಲ ಏಕದಿನ ಪಂದ್ಯದ ರೋಚಕ ಹೈಲೈಟ್ಸ್ ಯಾವ ಥರ ಇತ್ತು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲ ಏಕದಿನ ಪಂದ್ಯ ಪರ್ತ್ ಅಂಗಳದಲ್ಲಿ ನಡೆದಿತ್ತು. ಇಲ್ಲಿ ಭಾರತ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿತ್ತು. ಭಾರತದ ಆರಂಭ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಭಾರತ ತನ್ನ ಮೊದಲ ವಿಕೆಟ್ ಅನ್ನು ಕೂಡ ಇಲ್ಲಿ rohit sharma ಅವರ ರೂಪದಲ್ಲಿ ಕಳೆದುಕೊಳ್ತು. ಬಹಳ ದಿನಗಳ ನಂತರ ಒಂದು ಅವಕಾಶ ಪಡೆದುಕೊಂಡಿದ್ದ rohit sharma ಅವರು ಮಿಂಚುವಲ್ಲಿ ಕೂಡ ಇಲ್ಲಿ ಎಡವಿದ್ರು. ಅದರ ಜೊತೆಗೆ ಬಂದಂತಹ ನಮ್ಮ Virat kohli ಕೂಡ ಡಕೌಟ್ಗೆ ಔಟ್ ಆಗಿ ಅಭಿಮಾನಿಗಳಿಗೆ ದೊಡ್ಡ ನಿರಾಸೆಯನ್ನೇ ಮೂಡಿಸಿದ್ರು. ಇದರ ಬಳಿಕ ಭಾರತ ಕಿಂಚಿತ್ತು ಚೇತರಿಸಿಕೊಳ್ಳುವಂತಾದರೂ ಕೂಡ ಇಲ್ಲಿ ಗಿಲ್ ಅವರ ರೂಪದಲ್ಲಿ ವಿಕೆಟ್ ಕಳೆದುಕೊಳ್ತು. ಬಟ್ ಭಾರತ ಸಡನ್ ಆಗಿ ಇಲ್ಲಿ 4 ವಿಕೆಟ್ ಅನ್ನು ಕೂಡ ಕಳೆದುಕೊಳ್ತಾ ಬಂತು. ಬಟ್ ಅಲ್ಲಿಂದ ಒಂದು ಬಿಗ್ ಪಾರ್ಟ್ನರ್ಶಿಪ್ ಏನಪ್ಪಾ ಅಂದ್ರೆ KL Rahul ಮತ್ತು Axar patel ಅವರ ಜೋಡಿ ನೀಡಿತ್ತು. ಇನ್ನು ರಾಹುಲ್ ಮತ್ತು Axar patel ಅವರ ಜೋಡಿ 39 ರನ್ಗಳ ಪಾರ್ಟ್ನರ್ಶಿಪ್ ಪಡೆದರೆ, ಅಲ್ಲಿಂದ ರಾಹುಲ್ ಮತ್ತು ವಾಷಿಂಗ್ಟನ್ ಅವರ ಜೋಡಿ ಕೂಡ 31 ರನ್ಗಳ ಪಾರ್ಟ್ನರ್ಶಿಪ್ ಪಡೆದಿತ್ತು. ಕೊನೆಯಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಈ ಒಂದು ಇನ್ನಿಂಗ್ಸಕ್ಕೆ ಅಂತ್ಯ ಹಾಡಿದರು. 26 ಓವರ್ನ ಈ ಒಂದು ಪಂದ್ಯದಲ್ಲಿ ಭಾರತ ನಿಗದಿತ 26 ಓವರ್ಗೆ 136 ರನ್ಗೆ 9 ವಿಕೆಟ್ ಅನ್ನು ಇಲ್ಲಿ ಕಳೆದುಕೊಳ್ತು. ಇನ್ನು ಡಕ್ವರ್ತ್ ಲೂಯಿಸ್ ನಿಯಮದ ಅನ್ವಡಿ ಆಸೀಸ್ ಬ್ಯಾಟಿಂಗ್ ಮಾಡಲು ಬಂದಿತ್ತು. 131 ರನ್ಗಳ ಗುರಿಯನ್ನ ಆಸೀಸ್ ತಂಡ 21 ಓವರ್ನಲ್ಲಿ ಚೇಸ್ ಮಾಡಿ ಬಿಸಾಕಿತು. ಆಸೀಸ್ ಪರ ಇಲ್ಲಿ ನಾಯಕ Mitchell Marsh ನಾಯಕನ ಆಟ ಆಡಿ 46 ನೋಡಿದ್ರು. ಅಂದ್ರೆ ಇಲ್ಲಿನೂ ಕೂಡ ಈ ಒಂದು ಆಸೀಸ್ನ ಇನ್ನಿಂಗ್ಸ್ ಟ್ರಾವಿಸ್ ಹೆಡ್ ಕೂಡ ಉತ್ತಮ ಆರಂಭ ಪಡೆಯಲಿಲ್ಲ. 8 ರನ್ಗೆ ಅವರು ಕೂಡ ಇಲ್ಲಿ ಪೆವಿಲಿಯನ್ ಸೇರ್ಕೊಂಡ್ರೆ Mitchell Marsh ಮತ್ತು ಮ್ಯಾಥ್ಯೂ ಶಾರ್ಟ್ ಅವರ ಜೋಡಿ 34 ರನ್ಗಳ ಪಾರ್ಟ್ನರ್ಶಿಪ್ ಆಡಿತ್ತು. ಆಗ ಮ್ಯಾಥ್ಯೂ ಶಾರ್ಟ್ ಅವರ ವಿಕೆಟ್ ಕೂಡ ಇಲ್ಲಿ ಹೋದರೆ ಅವರ ಜೊತೆಗೂಡಿದ್ದು ಇಲ್ಲಿ ಜೋಶುವಾ ಫಿಲಿಪೆ ಅವರು ಕೂಡ 37 ರನ್ ಆದಾಗ ಇಲ್ಲಿ Washington sundar ಅವರ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಸ್ನೇಹಿತರೆ, ಕೊನೆಯಲ್ಲಿ ನಾಯಕ Mitchell Marsh ಒಬ್ಬರೇ ನಿಂತ್ಕೊಂಡು ಈ ಒಂದು ಪಂದ್ಯವನ್ನು ಇಲ್ಲಿ ಗೆಲ್ತಾರೆ. 46 ರನ್ ಪಡೆದು ಇವರು ಆಸೀಸ್ನ ಗೆಲುವಿನ ದಡ ಸೇರಿಸಿದರು. ಇದು ಏನಪ್ಪಾ ಅಂದ್ರೆ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲ ಏಕದಿನ ಪಂದ್ಯದ ರಣರೋಚಕ ಹೈಲೈಟ್ಸ್ ಆಗಿದೆ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ನೀವು ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.